ತಾತನವರನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಇಂದಿನ ದಿನ ಗೋನ್ವಾರ್ ಎಂಬ ಸರ್ವಧರ್ಮ ಭಾವೈಕ್ಯತೆಯ ಪುಣ್ಯಕ್ಷೇತ್ರದಲ್ಲಿ 31ನೇ ವರ್ಷದ ಮೊಹರಂ ಹಬ್ಬವನ್ನು ಊರಿನ ಗುರು ಹಿರಿಯರ ಅನುಗ್ರಹದೊಂದಿಗೆ, ಪರಮಪೂಜ್ಯ ಗುರುಗಳ ಕೃಪಾಶೀರ್ವಾದದೊಂದಿಗೆ, ಸದ್ಗುರುವಿನ ಲಕ್ಷಾಂತರ ಭಕ್ತರ ಸಹಾಯ ಸಹಕಾರದೊಂದಿಗೆ 31ನೇ ವರ್ಷದ ಮೊಹರಂ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಿ, ಆ ಒಂದು ಮೊಹರಂ ಹಬ್ಬದ ನಿಮಿತ್ತವಾಗಿ ಆಚರಣೆ ಮಾಡಲ್ಪಡ್ತಕ್ಕಂಥ ಶರಣರ ಸರ್ವ ಜನಾಂಗದ ಶಾಂತಿಯ ಸುಕ್ಷೇತ್ರವಾಗಿರುವಂತಹ ಚಿರ್ತಪಲ್ಲಿ ಗ್ರಾಮದಲ್ಲಿ ಮಹಾತ್ಮರ, ಮಹಾಮಹಿಮರ, ಮಹಾಶರಣರ, ಸತ್ಯ ಶರಣರ 6ನೇ ವರ್ಷದ 40ನೇ ದಿನದ ಜಿಯಾರತ್ ಕಾರ್ಯಕ್ರಮವನ್ನು ಈ ಒಂದು ಶರಣರ ಪುಣ್ಯಕ್ಷೇತ್ರದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನೆಚ್ಚಿನ ಗುರುವರ್ಯರು ಆಗಿರುವಂತಹ ಪರಮಪೂಜ್ಯ ಶ್ರೀ ಗುರು ಗಫೂರ್ ಅಪ್ಪಾಜಿ ಅವರಿಗೆ ನಮ್ಮ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಗಳ ಮೂಲಕ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ಒಂದು ಶರಣರ ಸುಕ್ಷೇತ್ರದಲ್ಲಿ ನಡೆಯುವಂತಹ 6ನೇ ವರ್ಷದ 40ನೇ ದಿನದ ಜಿಯಾರತ್ ಕಾರ್ಯಕ್ರಮಕ್ಕೆ ಪರಮಪೂಜ್ಯ ಗುರುವರ್ಯರ ಧರ್ಮಪತ್ನಿಯೂ ಆಗಿರುವಂತಹ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನೆಚ್ಚಿನ ತಾಯಿಯೂ ಆಗಿರುವಂತಹ ಮಾತೋಶ್ರೀ ಶ್ರೀಮತಿ ಗೌಸಿಯಾ ಬೇಗಂ ಅಮ್ಮನವರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಭಕ್ತರ ಜೋರಾದ ಚಪ್ಪಾಳೆಗಳ ಮೂಲಕ ತುಂಬು ಹೃದಯದ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಾಡಿನ ಹೆಸರಾಂತ ಮಠಗಳಿಂದ, ಮಂದಿರಗಳಿಂದ, ದೇವಸ್ಥಾನಗಳಿಂದ, ಮಸೀದಿಗಳಿಂದ, ಚರ್ಚ್ಗಳಿಂದ ಆಗಮಿಸಿರುವಂತಹ ಹರಗುರು ಶರಣ ಸಂತ ಪೀರ ಮಾಂತ ಗುರುವರಿಯರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಭಕ್ತರ ಜೋರಾದ ಚಪ್ಪಾಳೆಗಳ ಮೂಲಕ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಪರಮಪೂಜ್ಯ ಗುರುವರಿಯರ ಪುತ್ರರು ಆಗಿರುವಂತಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಬಂದಿರುವಂತಹ ಸದ್ಭಕ್ತರಿಗೆ ಸಂಗೀತದ ರಸದೌತಣ ಉಣಬಡಿಸಿರುವಂತಹ ಸಹೋದರ ಗವಾಯಿಗಳು ಆಗಿರ್ತಕ್ಕಂತಹ ಹನುಮಂತರಾಯ ದುಮ್ತಿ ಸಾಕಿನ್ ಚಿಕ್ಕಟ್ಕೊಲ್ ಇವರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಭಕ್ತರ ಜೋರಾದ ಚಪ್ಪಾಳೆಗಳ ಮೂಲಕ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ಒಂದು ಸಂಗೀತ ಕಾರ್ಯಕ್ರಮಕ್ಕೆ ರಾಗ ತಾಳ ಲಯಬದ್ಧವಾಗಿ ತಬಲದ ಸಾಥನ್ನು ನೀಡಿರ್ತಕ್ಕಂಥ ಶಂಕರಯ್ಯ ಸ್ವಾಮಿ ಮಠಮಾರಿ ಅಣ್ಣನವರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಶರಣರ ಕಾರ್ಯಕ್ರಮಕ್ಕೆ ಕರ್ನಾಟಕದ ಹಲವಾರು ಜಿಲ್ಲೆಗಳಿಂದ, ಹಲವಾರು ತಾಲೂಕುಗಳಿಂದ, ಹಲವಾರು ಗ್ರಾಮಗಳಿಂದ ಹಾಗೂ ಆಂಧ್ರ ಪ್ರದೇಶದ ಹಲವಾರು ಗ್ರಾಮಗಳಿಂದ, ಹಲವಾರು ಮಂಡಲಗಳಿಂದ ಆಗಮಿಸಿರುವಂತಹ ಸದ್ಗುರುವಿನ ಎಲ್ಲ ಶರಣು ಬಂಧುಗಳಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಅದೇ ರೀತಿಯಾಗಿ ಪರಮಪೂಜ್ಯ ಗುರುವರ್ಯರ ಹಿರಿಯ ಪುತ್ರರು, ಸದ್ಗುರು ಅಬ್ಬಾಸಲಿ ತಾತನವರ ಕರುಣೆಯ ಪುತ್ರರು ಆಗಿರುವಂತಹ ಶ್ರೀ ಸೈಯದ್ ಅಬ್ಬಾಸ್ ಅಲಿ ಬಾಲಯೋಗಿ ಶರಣರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಭಕ್ತರ ಜೋರಾದ ಚಪ್ಪಾಳೆಗಳ ಮೂಲಕ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಗುರುವರ್ಯರ ಮಾತೋಶ್ರೀ ಅಮ್ಮನವರ ಮುದ್ದಿನ ಪ್ರೀತಿಯ ಕಿರಿಯ ಪುತ್ರರು ಆಗಿರುವಂತಹ ಶ್ರೀ ಸೈಯದ್ ಖಾದರ್ ಬಾಷಾ ಬಾಲಯೋಗಿ ಶರಣರು ಸಹ ಆದಷ್ಟು ಬೇಗನೆ ವೇದಿಕೆಗೆ ಆಗಮಿಸಬೇಕಾಗಿ ಬಾಲಯೋಗಿ ಖಾದರ್ ಬಾಷ್ ತಾತನವರಲ್ಲಿ ಸಹ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಪರಮ ಪೂಜ್ಯ ಗುರುವರ್ಯರ ಶರಣರ ಸುಕ್ಷೇತ್ರದಲ್ಲಿ ನಡೆಯುವಂತಹ ಕಾರ್ಯಕ್ರಮಗಳನ್ನು ಸದ್ಗುರು ಅಬ್ಬಾಸಲಿ ತಾತನವರ ಯೂಟ್ಯೂಬ್ ಚಾನೆಲ್ ಮೂಲಕ ಪ್ರಸಾರ ಮಾಡಿ ಲಕ್ಷಾಂತರ ಭಕ್ತರಿಗೆ ತಲುಪಿಸುವ ಕಾರ್ಯ ಮಾಡ್ತಕ್ಕಂಥ ಸದ್ಗುರುವಿನ ಭಕ್ತರು ಆಗಿರುವಂತಹ ಶ್ರೀ ಮಹಾಂತೇಶ್ ಅಣ್ಣ ನಲ್ಗಂದಿನ್ನಿ ಇವರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಪತ್ರಿಕೆಯಲ್ಲಿ ಪ್ರಕಟಿಸಲು ಬಂದಿರತಕ್ಕಂಥ ವರದಿಗಾರರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ದೃಶ್ಯ ಮಾಧ್ಯಮದಲ್ಲಿ ಪ್ರಸಾರ ಮಾಡಲು ಬಂದಿರತಕ್ಕಂಥ ಮಾಧ್ಯಮದ ಗೆಳೆಯರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಆಯೋಜನೆಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಸಹಕಾರ ನೀಡಿರುವಂತಹ ಎಲ್ಲ ಸದ್ಗುರುವಿನ ಸಕಲ ಸದ್ಭಕ್ತಾದಿಗಳಿಗೂ, ಗೋನ್ವಾರ್ ಗ್ರಾಮದ ಸೇವಾ ಸಮಿತಿಯ ಕಾರ್ಯಕರ್ತರಿಗೂ ಹಾಗೂ ಚಿರ್ತಪಲ್ಲಿ ಗ್ರಾಮದ ಎಲ್ಲ ಸದ್ಗುರುವಿನ ಶರಣು ಬಂಧುಗಳಿಗೂ ಸಹ ಈ ಒಂದು ಸಂದರ್ಭದಲ್ಲಿ ತುಂಬು ಹೃದಯದ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಾ, ಈಗ ಈ ಒಂದು ಕಾರ್ಯಕ್ರಮವನ್ನು ಪ್ರಾರ್ಥನಾ ಗೀತೆಯೊಂದಿಗೆ ಪ್ರಾರಂಭ ಮಾಡ್ತಾ ಇದ್ದೀವಿ.